ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಕಾರ್ಯಾಚರಣೆ ಬಾಳೆಹೊನ್ನೂರು ಭಾಗ ಹೀಗೆ ಮುಂದುವರಿತಾ ಇದೆ. ಅಟ್ ಪ್ರೆಸೆಂಟ್ ಒಂಬತ್ತು ಆನೆಗಳು ಕಾರ್ಯಾಚರಣೆಯಲ್ಲಿದ್ದಾವೆ. ಎಂಟು ಆನೆಗಳು ಗಂಡಾನೆಗಳಾದ್ರೆ ಒಂದು ಆನೆ ಕುಂತಿಯನ್ನ ಬಳಸ್ಕೋತಾ ಇದ್ದಾರೆ. ಹೆಣ್ಣಾನೆ ಒಂದು ಸೇಫ್ಟಿ ಪರ್ಪಸ್ಗೆ ಇರ್ಲಿ ಅಂತ, ಯಾಕೆಂದ್ರೆ ಒಂದು ಹನಿ ಟ್ರ್ಯಾಪ್ ತರ ಒಂದು ಬೇಕಾಗತ್ತೆ ಅಂತ ಕರ್ಸ್ಕೊಂಡಿದ್ದಾರೆ. ಒಟ್ಟು ಓಕೆ, ಒಂಬತ್ತು ಆನೆಗಳಿಗೆ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತದ್ದು ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಬಹುಶಃ ಇನ್ನ ಒಂದು ಆನೆ ಸೆರೆ ಹಿಡಿಯಲಾಗತ್ತೆ, ಒಂದು ಅಥವಾ ಎರಡು. ಈಗ ಒಂದು ಆನೆ ಹಿಡಿದಾಗಿದೆ, ಇನ್ನ ಒಂದು ಅಥವಾ ಎರಡನ್ನ ಹಿಡಿತಾರೆ, ಅಲ್ಲಿಗೆ ಕಾರ್ಯಾಚರಣೆ ಮುಗಿಯುತ್ತೆ. ಯಾವುದು ವಿಪರೀತವಾಗಿ ತೊಂದರೆ ಕೊಡ್ತಾ ಇದೆ ಅದನ್ನ ಎಸ್ಪೆಷಲಿ ಟ್ರ್ಯಾಕ್ ಅನ್ನ ಮಾಡಿ. ಟ್ರ್ಯಾಕಿಂಗ್ ಟೀಮ್ ಅಂತ ಬಂದ್ರೆ ಇಲ್ಲಿ Dubare ಯಿಂದ ಒಳ್ಳೊಳ್ಳೆ ಟ್ರ್ಯಾಕರ್ಸ್ ಗಳಿದ್ದಾರೆ. ಮತ್ತೆ ಸಕ್ಕರೆ ಬೈಲಲ್ಲೂ ಕೂಡ ಅಷ್ಟೇನೆ ಅವರ ಒಂದು ಟ್ರ್ಯಾಕಿಂಗ್ ಆಧಾರದ ಮೇಲೆ ಫಸ್ಟ್ ಗೆ ಇವರು ಇ ಟಿ ಎಫ್ ಟೀಮ್ ಎಲ್ಲರೂ ಕೂಡ ನೋಟ್ ಮಾಡ್ಕೊಂಡಿರ್ತಾರೆ, ಯಾವನೇ ಜಾಸ್ತಿ ತೊಂದರೆ ಕೊಡ್ತಾ ಇದೆ, ಉಪದ್ರ ಅಂದ್ರೆ ಮನೆ ಹತ್ರ ಬರುವಂತದ್ದು, ಬೆಳೆ ನಾಶ ಆಗಿರ್ಬೋದು, ಆಮೇಲೆ ಮನುಷ್ಯರ ಮೇಲೆ ದಾಳಿ ಚೇಸ್ ಮಾಡುವಂತದ್ದು ಎಲ್ಲವನ್ನೂ ಕೂಡ ಅವರು ಗಮನಿಸ್ತಾ ಇರ್ತಾರಲ್ಲ. ಸೊ ಅದರ ಆಧಾರದ ಮೇಲೆ ಟ್ರ್ಯಾಕಿಂಗ್ ಅನ್ನ ಮಾಡ್ತಿರ್ತಾರೆ. ಟ್ರ್ಯಾಕಿಂಗ್ ಸಕ್ಸಸ್ ಆಗ್ಬೇಕು ಮೊದಲು, ಟ್ರ್ಯಾಕಿಂಗ್ ಮೇನ್ ಇರುವಂತದ್ದು. ಆ ಬಳಿಕ ಏನಿದ್ರು ಅರವಳಿಕೆ ಮದ್ದಾಗಿರ್ಬೋದು, ನಮ್ಮ ಸಾಕಾನೆಗಳನ್ನ ತಗೊಂಡೋಗ ಆಗಿರ್ಬೋದು, ಎಲ್ಲವೂ ಕೂಡ ಮಾಡ್ತಾರೆ. ಆನೆ ಮೇಲೆ ಹೋಗಿ ಡಾಟ್ ಮಾಡೋದು ಸ್ವಲ್ಪ ಅಂದ್ರೆ ಅಲ್ಲ, ತುಂಬಾನೇ ರಿಸ್ಕಿ ಆಗಿರುತ್ತೆ, ಮತ್ತೆ ತುಂಬಾನೇ ಕಷ್ಟಕರ. ಇದು ಕಾಫಿ ತೋಟ ಅಲ್ಲ, ಫಾರೆಸ್ಟ್ ನಲ್ಲಿ ಇವೆಲ್ಲವೂ ಕೂಡ ಕಾರ್ಯಾಚರಣೆ ಈಗ ನಡೀತಾ ಇರೋದು ಬಹಳನೇ ಕಷ್ಟ. ಮೊನ್ನೆ ಆದಂತ ಕಾರ್ಯಾಚರಣೆನೂ ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾನೇ, ಯಾಕೆಂದ್ರೆ ಮಳೆ ಇದೆ, ಜಿಗಣೆ ಕಾಟ, ಆ ಒಂದು ಸಂದರ್ಭದಲ್ಲಿಯೂ ಕೂಡ ಅಷ್ಟೇನೆ ಕಾರ್ಯಾಚರಣೆ ಯಶಸ್ವಿ ಮಾಡ್ತಾರೆ. ಒಂದು ಆನೆನ ಹಿಡಿಬೇಕು ಅಂದ್ರೆ ಎಷ್ಟು ಕಷ್ಟ ಅಂತ ಅಲ್ಲಿ ಇದ್ದಂತ ಜನರು ವೈಟ್ ಮಾಡ್ತಾ ಇದ್ರು, ಕಾಡಾನೆನ ನೋಡ್ಬೇಕು ಯಾವ ರೀತಿ ಹಿಡಿತಾರೆ ಅಂತ. ಅವ್ರಿಗೂ ಕೂಡ ಅರ್ಥ ಆಗಿರುತ್ತೆ. ಯಾಕೆಂದ್ರೆ ಬೆಳಿಗ್ಗೆ ಕಾರ್ಯಾಚರಣೆ ಒಂದು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿದ್ದು, ರಾತ್ರಿ ಆದ್ರೂ ಕಾರ್ಯಾಚರಣೆ ಮುಗ್ದಿರಲಿಲ್ಲ. ಅಷ್ಟೊಂದು ಕಷ್ಟ ಆಯ್ತು, ರಿಸ್ಕಿ ಆಗಿತ್ತು. ಬಟ್ ಜನ ಅಂತೂ ಅಷ್ಟೇ ಸೇರಿರ್ತಾರೆ. ಯಾಕೆಂದ್ರೆ ಅವ್ರಿಗೂ ಕೂಡ ಕ್ಯೂರಿಯಾಸಿಟಿ ಅಲ್ವಾ, ಯಾಕಂದ್ರೆ ಆ ಒಂದು ಭಾಗದಲ್ಲಿ ತುಂಬಾನೇ ರೇರ್, ರೇರ್ ಅಂದ್ರೆ ರೇರ್ ಕಾರ್ಯಾಚರಣೆ ಆಗಿರುವಂತದ್ದು ಬಾಳೆಹೊನ್ನೂರು ಭಾಗದಲ್ಲಿ. ಈ ಕಡೆ ಸಕಲೇಶ್ಪುರ ಭಾಗ ಅಂದ್ರೆ ಅದೆಲ್ಲ ನಡೀತಾರೆ, ಸಕಲೇಶ್ಪುರ ಮಡಿಕೇರಿ ಸೈಡ್ ಎಲ್ಲ. ಬಟ್ ಬಾಳೆಹೊನ್ನೂರು ಭಾಗದಲ್ಲಿ ತುಂಬಾನೇ ರೇರ್ ಕಾರ್ಯಾಚರಣೆ ಅಲ್ಲ. ಸೊ ಹಾಗಾಗಿ ಎಲ್ರಿಗೂ ಕೂಡ ಕುತೂಹಲ ಇತ್ತು, ತುಂಬಾ ಜನ ನೋಡಕ್ಕೂ ಕೂಡ ವಿಸಿಟ್ ಮಾಡಿದ್ರು, ಎಲ್ರು ಕೂಡ ನೋಡಿದ್ರು ಮೊದಲ ಕಾರ್ಯಾಚರಣೆಗೆ. ಎರಡನೇ ಕಾರ್ಯಾಚರಣೆ ಯಾವ ರೀತಿ ಆಗುತ್ತೆ ಅಂತ ಅವ್ರಿಗೂ ಕೂಡ ಕುತೂಹಲ ಜಾಸ್ತಿ ಆಗಿರುತ್ತೆ. ಜನರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ ಇನ್ಯಾವ ಆನೆ ಹಿಡಿತಾರೆ ಅಂತ. ಸೊ ಅದೇ ರೀತಿ ಟ್ರ್ಯಾಕಿಂಗ್ ಎಲ್ಲವೂ ಕೂಡ ಪ್ರತಿದಿನ ನಡೀತಾ ಇರುತ್ತೆ. ಆಮೇಲೆ ಅಧಿಕಾರಿಗಳು ಕೂಡ ಅಷ್ಟೇ, ಅವರು ಕೂಡ ಮಾಹಿತಿಯನ್ನ ಪಡ್ಕೋತಾ ಇರ್ತಾರೆ ಟ್ರ್ಯಾಕರ್ಸ್ ಕಡೆಯಿಂದ, ಇದೇ ಆನೆನ ಟಾರ್ಗೆಟ್ ಎಲಿಫೆಂಟ್ ಇದನ್ನ, ಅದೇ ರೀತಿ ಎಲ್ಲವೂ ಕೂಡ ನೋಡ್ತಾ ಇರ್ತಾರೆ. ಮತ್ತೆ ಈಗ ಸದ್ಯಕ್ಕೆ ಆನೆ ಕ್ಯಾಂಪ್ ಮಾಡಿರುವಂತದ್ದು ಒಂದು ಶಾಲೆ ಇದೆ ಅಲ್ಲೇ, ಒಂದು ಬಾಳೆಹೊನ್ನೂರ್ ಹತ್ರನೇ ಒಂದು ಶಾಲೆಯಲ್ಲಿ ಅಲ್ಲಿ ಆನೆ ಕ್ಯಾಂಪ್ ಅನ್ನ ಮಾಡಿರ್ತಾರೆ. ಒಂಬತ್ತು ಆನೆಗಳು ಕೂಡ ಅಲ್ಲೇ ಇದಾವೆ. ಇನ್ನ ಮೊದಲಿಗೆ ಬಾಳೆಹೊನ್ನೂರ್ ಭಾಗದಲ್ಲಿ ಹಿಡಿದಂತ ಒಂದು ಆನೆನ ಸಕ್ಕರೆಬೈಲ್ ಕ್ರಾಲ್ಗೆ ಹಾಕಿದ್ದಾರೆ, ಪಳಗಿಸ್ತಾರೆ. ಇನ್ನೊಂದು ನಾಲ್ಕೈದು ತಿಂಗಳ ಬಳಿಕ ಈ ಒಂದು ಆನೆನ ನೆಕ್ಸ್ಟ್ ಫ್ಯೂಚರ್ ನಲ್ಲಿ ಸಕ್ಕರೆಬೈಲ್ನಲ್ಲಿ ನೋಡ್ಬೋದು. ಈ ಒಂದು ಆನೆನ ಕಾಡಾನೆನ ಬಿಡಕ್ಕೆ ಎರಡು ಆನೆಗಳು ಸಕ್ಕರೆಬೈಲ್ಗೆ ಹೋಗಿ ಅದು ಕೂಡ ವಾಪಸ್ ಹಿಂತಿರುಗ್ತವೆ. ಎಂದಿನಂತೆ ಕಾರ್ಯಾಚರಣೆ ಪ್ರಾರಂಭ ಅಂತ ಕೂಡ ಹೇಳಿದ್ದಾರೆ. ಕಾದು ನೋಡ್ಬೇಕು. ಎಲ್ಲವೂ ಕೂಡ ಡಿಪೆಂಡ್ ಆಗೋದು ಟ್ರ್ಯಾಕಿಂಗ್ ಮೇನ್ ಆಗಿರುತ್ತೆ. ಟ್ರ್ಯಾಕಿಂಗ್ ಆದ್ರೇನೆ ಕಾರ್ಯಾಚರಣೆ ಸ್ಟಾರ್ಟ್ ಆಗುವಂತದ್ದು. ಟ್ರ್ಯಾಕಿಂಗ್ ಏನಾದ್ರೂ ಆಗ್ಲಿಲ್ಲ, ಆನೆ ಕಾಣಿಸ್ಲಿಲ್ಲ, ಆನೆ ಏನಾದ್ರೂ ತಪ್ಪಿಸ್ಕೊಳ್ತು, ಆನೆ ಟ್ರ್ಯಾಕಿಂಗ್ ಲೊಕೇಶನ್ ಇಂದ ಮಿಸ್ ಆಯ್ತು, ಈ ರೀತಿಯ ನಾನಾ ರೀತಿಯ ಒಂದು ಕಾರಣ ಆದ್ರೆ ಮತ್ತೊಮ್ಮೆ ಒಂದು ದಿವಸ ಪೋಸ್ಟ್ಪೋನ್ ಮಾಡ್ತಾರೆ. ನೈಂಟಿ ಪರ್ಸೆಂಟ್ ಟ್ರ್ಯಾಕಿಂಗ್ ಮಾಡ್ಲೇಬೇಕಾಗಿದೆ, ಯಾಕಂದ್ರೆ ಪ್ರೆಷರ್ ಇರುತ್ತೆ, ಮತ್ತೆ ಜಾಸ್ತಿ ದಿನ ಬಿಡಕ್ಕೂ ಆಗೋದಿಲ್ಲ. ಇಲ್ಲಿ ಒಂಬತ್ತು ಆನೆಗಳನ್ನ ನೋಡ್ಕೋಬೇಕು ಅಂದ್ರೆ ಮೇವು ಮತ್ತೆ ಅಲ್ಲಿ ಜನಗಳನ್ನ ಅಂದ್ರೆ ಇವ್ರನ್ನ ಮಾವುತ ಕಾವಡಿ ಆನೆ ಸಿಬ್ಬಂದಿ ವರ್ಗದವ್ರು ಅವ್ರನ್ನ ಟೇಕ್ ಕೇರ್ ಮಾಡ್ಬೇಕು. ಎಲ್ಲವೂ ಕೂಡ ತುಂಬಾನೇ ಕಷ್ಟದ ಕೆಲಸ. ಮುಖ್ಯವಾಗಿ ಆನೆಗಳಿಗೆ ಮೇವನ್ನ ಹೊಂದಿಸ್ಬೇಕಲ್ಲ, ಒಂಬತ್ತು ಆನೆಗಳು ಅಂದ್ರೆ ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ಆಮೇಲೆ ತುಂಬಾನೇ ಪ್ರೆಷರ್ ಇರುತ್ತೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಅಲ್ಲೇ ಇರ್ತಾರೆ, ಎಸ್ಕಾರ್ಟ್ ಗಳ ತರ ಒಂದು, ಯಾಕೆಂದ್ರೆ ಜನಗಳು ಆ ಕಡೆ ಈ ಕಡೆ ಬರ್ತಾ ಇರ್ತಾರಲ್ಲ, ಅದು ಕೂಡ ಸ್ವಲ್ಪ ತೊಂದ್ರೆನೆ. ಬಟ್ ಕಾರ್ಯಾಚರಣೆ ಪ್ರೆಷರ್ ಅಂತೂ ಖಂಡಿತವಾಗಿಯೂ ಕೂಡ ಇದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ಜನರು ಯಾವ ರೀತಿ ಬಾಳೆಹೊನ್ನೂರಿನಲ್ಲಿ ದೊಡ್ಡ ಮಟ್ಟಿಗೆ ಸ್ಟ್ರೈಕ್ ಮಾಡಿರ್ತಾರೆ, ಅದು ಎಲ್ಲೂ ಕೂಡ ಆ ರೀತಿ ಒಂದು ಸ್ಟ್ರೈಕ್ ಆಗೇ ಇರಲಿಲ್ಲ. ಆ ರೀತಿ ಒಂದು ಸ್ಟ್ರೈಕ್ ಜನರು ಮಾಡ್ಬಿಟ್ಟಿರ್ತಾರೆ, ಯಾಕಂದ್ರೆ ಅವರು ಕೂಡ ತಾಳ್ಮೆನ ಕಳ್ಕೊಂಡ್ಬಿಟ್ಟಿರ್ತಾರೆ. ನೋಡೋಣ ಇನ್ನ ನೆಕ್ಸ್ಟ್ ಯಾವ ರೀತಿ ಎರಡನೇ ಆನೆ ಯಾವ ಆನೆ ಹಿಡಿತಾರೆ, ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ. ಮೊದಲ ಕಾರ್ಯಾಚರಣೆ ಅಂತೂ ರೋಚಕವಾಗಿತ್ತು, ಎರಡನೇ ಕಾರ್ಯಾಚರಣೆ ಯಾವ ರೀತಿ ಇರುತ್ತೆ ಕಾದು ನೋಡ್ಬೇಕು. If in case ಮಳೆ ಅನ್ನೋದು ಸ್ವಲ್ಪ ಕಡಿಮೆ ಆದ್ರೆ ಕಾರ್ಯಾಚರಣೆಗೆ ಸ್ವಲ್ಪ ಅನುಕೂಲ ಆಗತ್ತೆ. ಮಳೆ ಜಾಸ್ತಿ ಇದ್ರೆ ಕಾರ್ಯಾಚರಣೆ ಎಂದಿನಂತೆಯೇ ಕಷ್ಟ, ಟಫ್ ಅಲ್ಲಿ ಟಫ್ ಆಗುತ್ತೆ. ಯಾಕಂದ್ರೆ ಡೋಸೇಜ್ ಹೊಡೆದ್ರು ಅದು ಮಳೆ ಇರುವಂತ ಕಾರಣ ಪವರ್ ಕಡಿಮೆ ಆಗ್ಬಿಡುತ್ತೆ, ನೀರಿದ್ರೆ ಪವರ್ ಕಡಿಮೆ ಆಗುತ್ತೆ. ಹೀಗಾಗಿ ಮಳೆ ಸ್ವಲ್ಪ ಕಡಿಮೆ ಅಂದ್ರೆ ಕಾರ್ಯಾಚರಣೆಗೆ ಅನುಕೂಲ ಆಗ್ಬೋದು. ನೋಡೋಣ ಯಾವ ರೀತಿ ಇರುತ್ತೆ ಕಾರ್ಯಾಚರಣೆ ಅಂತ. ನೆಕ್ಸ್ಟ್ Updates ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡ್ಕೊಳ್ಳಿ.